ತಮಿಳುನಾಡಿನ dravida ಪಕ್ಷಗಳ ಅಬ್ಬರದ ನಡುವೆ ಬಿಜೆಪಿಗೆ ತನ್ನದೇ ಆದಂತಹ ನೆಲೆಯನ್ನು ಕಂಡುಕೊಂಡಿದ್ದಂತಹ ತಮಿಳುನಾಡಿನ ಮುಂದಿನ ಮುಖ್ಯ ಮುಖ್ಯಮಂತ್ರಿ ಎಂದೇ ಬಿಂಬಿತವಾಗಿದ್ದಂತಹ annamalai Lok Sabha ಚುನಾವಣೆಯ ಸೋಲಿನ ನಂತರ ಆಕ್ಟಿವ್ ಆಗಿ ಇಲ್ಲದೆ ಇರತಕ್ಕಂಥದ್ದು ಅವರ ಅಭಿಮಾನಿಗಳಿಗೆ ತೀವ್ರ ನಿರಾಸೆಯನ್ನು ತಂದಿದೆ. ಹಾಗಾದರೆ annamalai ನಿಜಕ್ಕೂ ಕೂಡ ಬಿಜೆಪಿಯನ್ನು ತೊರಿತಾರ ಅಥವಾ ರಾಜಕೀಯ ನಿವೃತ್ತಿಯನ್ನು ಪಡಿತಾರ ಅಂತಕ್ಕಂಥ ಚರ್ಚೆಗಳು ತಮಿಳುನಾಡಿನಾದ್ಯಂತ ಅತ್ಯಂತ ಹೆಚ್ಚು ಜೋರಾಗಿ ಚರ್ಚೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ತಮಿಳ್ annamalai ಸುಮಾರು ಒಂದು ತಿಂಗಳಿಂದ ಯಾವುದೇ ರೀತಿಯ ಒಂದು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರತಕ್ಕಂಥದ್ದು ಅನೇಕ ಊಹಾಪೋಹಗಳಿಗೆ ಕಾರಣವಾಗಿದ್ದಾವೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ annamalai ಮನಸ್ಸಲ್ಲಿ ಏನಿದೆ, annamalai ಅವರು ಎಲ್ಲೋಗಿದ್ದಾರೆ, ಅವರು ಬಿಜೆಪಿ ಪಕ್ಷವನ್ನು ತೊರಿತಾರ, ಆ ಮೂಲಕ ಹೊಸ ಪಕ್ಷದ ಒಂದು ಕಟ್ತಕ್ಕಂಥ ಚಿಂತನೆಯಲ್ಲಿ ಏನಾದರೂ ಇದಾರ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿಯ ಪರವಾಗಿ ಬಹುದೊಡ್ಡ ಅಲೆಯನ್ನು ಎಬ್ಬಿಸಿದ್ದಂಥವರು ಕರ್ನಾಟಕದ ನೀವು ನಿವೃತ್ತ I P S ಅಧಿಕಾರಿಯಾಗಿರ್ತಕ್ಕಂಥ, karnatakasingam ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ annamalai ಅವರು. annamalai ಒಂದು ಅಬ್ಬರ ಹೇಗಿತ್ತು ಅಂದರೆ, ಈ ಬಾರಿ ತಮಿಳುನಾಡಿನಲ್ಲಿ ಬಿಜೆಪಿ ಸುಮಾರು ಹದಿನೈದಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ಮಾತುಗಳು ಬಿಜೆಪಿಯ ವಿರೋಧಿಗಳು ಕೂಡ ಹೇಳ್ತಾ ಇದ್ರು. annamalai ಸುಮಾರು ಸಾವಿರದ ಏಳ್ನೂರು ಕಿಲೋಮೀಟರ್ಗಳಷ್ಟು ಒಂದು ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಒಂದು ಬಿಜೆಪಿ ಪರವಾದಂತಹ ಅಲೆಯನ್ನ ಎಬ್ಬಿಸಿದ್ರು. ಪದೇ ಪದೇ narendramodi ಅವರನ್ನ ತಮಿಳುನಾಡಿಗೆ ಕರೆಸೋದ್ರ ಮೂಲಕ ತಮಿಳುನಾಡಿನಲ್ಲಿ ಬಿಜೆಪಿಯ ಸಂಘಟನೆಗೆ ಒಂದು ವೇಗವನ್ನ ಕೊಟ್ಟಿದ್ರು ಅಂದ್ರೆ ತಪ್ಪಾಗೋದಿಲ್ಲ. ಕೊನೆಗೆ A I D A I A D M ಕೆಯ ಒಂದು ಮೈತ್ರಿಯನ್ನು ಕೂಡ ಕಡಿದುಕೊಂಡು ನಾನು ಸ್ವತಂತ್ರವಾಗಿ ಈ ಬಾರಿ ಬಿಜೆಪಿಗೆ ಸಾಕಷ್ಟು ಒಂದು ಸೀಟುಗಳನ್ನ ತಂದುಕೊಡ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸದ ಮಾತುಗಳನ್ನ annamalai ಆಡ್ತಾನೆ ಬಂದಿದ್ರು. ಅದಾದ ನಂತರ ನಡೆದದ್ದು ಇತಿಹಾಸ ಸ್ನೇಹಿತರೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗೆ ಬಂತು. ಸ್ವತಃ ಅಣಮ annamalai ಅವರು ಕೂಡ ಸೋಲನ್ನ ಕಂಡ್ರು. ಈ ಮೂಲಕ ಹನ್ನೆರಡರಿಂದ ಹದಿನೈದು ಸ್ಥಾನಗಳನ್ನ ಗೆಲ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸದಲ್ಲಿದ್ದಂತಹ annamalai ಅವರಿಗೆ ತಮಿಳಿಗರು ಬಹುದೊಡ್ಡ ಒಂದು ಆಘಾತವನ್ನ ಕೊಟ್ಟಿದ್ರು. ಕೇವಲ ಒಂದೇ ಒಂದು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲ ಕ್ಷೇತ್ರವನ್ನ ಗೆಲ್ಲೋದಕ್ಕೂ ಕೂಡ ತಮಿಳುನಾಡಿನಲ್ಲಿ annamalai ವಿಫಲವಾದರು. ಚುನಾವಣೆಯ ಪೂರ್ವದಲ್ಲಿ annamalai ಎಲ್ಲೆಲ್ಲ ಹೋಗ್ತಿದ್ರು ಅಲ್ಲೆಲ್ಲ ಲಕ್ಷಾಂತರ ಜನ ಸೇರ್ತಾ ಇದ್ದಿದ್ದು annamalai ಅವರ ಜನಪ್ರಿಯತೆಗೆ ಸಾಕ್ಷಿ.
annamalai ಅವರ ಜನಪ್ರಿಯತೆಯನ್ನು ನೋಡಿ narendramodi ಅವರು ಕೂಡ annamalai ಅವರಿಗೆ ಸಾಕಷ್ಟು ಒಂದು ಬೆಂಬಲವನ್ನು ಕೊಟ್ಟು ತನ್ನ ಪರಮ ಶಿಷ್ಯ, ಪರಮಾಪ್ತ ಕಾರ್ಯಕರ್ತ ಎಂದೇ annamalai ಅವರನ್ನ ಇವತ್ತಿಗೂ ಕೂಡ ಗುರುತಿಸ್ಕೊಂಡ್ ಗುರುಸ್ತಾನೆ ಬಂದಿದ್ದಾರೆ. ಇಂಥ annamalai ತ ಈ dravida ಪಕ್ಷಗಳನ್ನು ಎದುರಾಕೊಂಡು ಅಲ್ಲಿ ಬಿಜೆಪಿಗೆ ತನ್ನದೇ ಆದಂತಹ ನೆಲೆಯನ್ನು ಕಂಡುಕೊಳ್ತಿ ಕಂಡುಕೊಡ್ತೀನಿ ಅಂತಕ್ಕಂಥ ಒಂದು ಛಲದಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಕೊಂಡಿದ್ರು. ಅದಾದ ನಂತರ ಯಾವಾಗ lokasabhachunavane ಎದುರು ಬಂತೋ, ಲೋಕಸಭಾ ಚುನಾವಣೆಯ ನಂತರ annamalai ಅವರಿಗೆ ಬಹುದೊಡ್ಡ ಆಘಾತವನ್ನು ತಮಿಳಗರು ಕೊಟ್ಟಿದ್ರು. ಅದಾದ ನಂತರ ರಾಜಕೀಯ ಚಟುವಟಿಕೆಗಳಿಂದ ಸಂಪೂರ್ಣವಾಗಿ annamalai ಅವರು ದೂರ ಆಗಿದ್ದಾರೆ. annamalai ತಮಿಳುನಾಡಿನಲ್ಲಿ ಸೋತರೂ ಕೂಡ ಅವರನ್ನ ಕೇಂದ್ರದ ಸಚಿವ ಸಂಪುಟಕ್ಕೆ narendramodi ಅವರು ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಿದ್ವು. ಆದರೆ ಕೊನೆ ಕ್ಷಣದಲ್ಲಿ ಆ ನಿರ್ಧಾರ ಬದಲಾಯಿತು. ಅದಾದ ನಂತರ ಯಾವುದೇ ಒಂದು ಸಾರ್ವಜನಿಕ ಒಂದು ಚಟುವಟಿಕೆಗಳಲ್ಲಿ ಕಾಣಿಸ್ಕೊಳ್ಳದೆ ಇರತಕ್ಕಂಥ annamalai ಅನೇಕ ಊಹಾಪೋಹಗಳನ್ನು ಹುಟ್ಟಾಕಿದ್ರು. ಇಡೀ ತಮಿಳುನಾಡಿನಾದ್ಯಂತ annamalai ಅವರು ಬಿಜೆಪಿಯನ್ನ ತೊರಿತಾರೆ, ಆ ಮೂಲಕ ಹೊಸ ಪಕ್ಷವನ್ನ ಕಟ್ತಕ್ಕಂಥ ಚಿಂತನೆಯಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ವು. ನಿಜಕ್ಕೂ ಕೂಡ annamalai ಈ ರೀತಿ ಯೋಚನೆ ಮಾಡಿದಾರ? annamalai ಮೋದಿಜಿಯವರ ಅತ್ಯಾಪ್ತರಾಗಿದ್ದು ಮೋದಿಜಿಯವರನ್ನ ತೊರೆದು ಅವರು ಹೊಸ ಪಕ್ಷವನ್ನ ಕಟ್ತಾರ ಅಂತಕ್ಕಂಥದ್ದು ಬಹುದೊಡ್ಡ ಪ್ರಶ್ನೆಯಾಗಿ ಈಗಲೂ ಕೂಡ ಕಾಡ್ತಾ ಇದೆ. ಯಾಕಂದ್ರೆ annamalai ಇದ್ದಕ್ಕಿದ್ದಂಗೆ ರಾಜಕೀಯ ಚಟುವಟಿಕೆಗಳಿಂದ ದೂರ ಇರ್ತಕ್ಕಂಥದ್ದು, ಅಲ್ಲಿ ಜನರ ಕೈಗೆ ಸಿಗದೇ ಇರತಕ್ಕಂಥದ್ದು annamalai ಅವರ ಬಗ್ಗೆ ಈ ಎಲ್ಲ ಊಹಾಪೋಹಗಳು ಉಟ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ತಮಿಳುನಾಡಿನ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ನಂತರ annamalai ಒಂದು ಮಾತನ್ನ ಹೇಳಿದ್ರು, ನಾನು karunanidi ಅವರ ಮಗನಲ್ಲ, ಬದಲಾಗಿ ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದಂತಹ ರೈತ ಕುಪ್ಪಸ್ವಾಮಿ ಅವರ ಮಗ, ಆ ಕಾರಣಕ್ಕೆ ನನಗೆ ಈ ಬಾರಿ ತಮಿಳುನಾಡಿನಲ್ಲಿ ಸೋಲಾಗಿದೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ನನಗೆ ಚೆನ್ನಾಗಿ ಗೊತ್ತಿದೆ, ಗೆಲುವು ಅಂತಕ್ಕಂಥದ್ದು ಒಂದೇ ಸರಿ ಸಿಗೋದಿಲ್ಲ, ಇದಕ್ಕೆ ಕಾಲಾವಕಾಶ ಬೇಕಾಗುತ್ತೆ, ನಾನು ಈ ಸೋಲನ್ನ ಸವಾಲಾಗಿ ಸ್ವೀಕರಿಸೋದ್ರ ಮೂಲಕ ಮುಂದ್ಬರ್ತಕ್ಕಂಥ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸದ ಮಾತನ್ನ annamalai ಆಡಿದರು. ಅದೇ ಕೊನೆ ಸ್ನೇಹಿತರೆ. ಅಲ್ಲಿಂದ ಈಚೆಗೆ ಮಾಧ್ಯಮಗಳಿಗೂ ಕೂಡ annamalai ಸಿಕ್ಕಿಲ್ಲ, ಅಲ್ಲಿರ್ತಕ್ಕಂಥ ತಮಿಳುನಾಡಿನ ಜನರ ಸಂಪರ್ಕಕ್ಕೂ ಕೂಡ annamalai ಬರ್ತಾ ಇಲ್ಲ ಅಂತಕ್ಕಂಥದ್ದು tamilnadu ಜನರ ಬಹುದೊಡ್ಡ ಒಂದು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ನಿಜಕ್ಕೂ ಕೂಡ annamalai ಎಲ್ಲೋದ್ರು? annamalai ಅವರ ತಲೆಯಲ್ಲಿ ಏನು ನೋಡ್ತಾ ಇದೆ? annamalai ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತಾರ ಅಥವಾ annamalai ಹೊಸ ಪಕ್ಷವನ್ನು ಕಟ್ಟೋದ್ರ ಮೂಲಕ ಆ dravida ಪಕ್ಷಗಳಿಗೆ ಸವಾಲನ್ನು ಹಾಕ್ತಾರ? ಈ ಎಲ್ಲ ಪ್ರಶ್ನೆಗಳು ಕೂಡ annamalai ಅವರ ಕುರಿತು ಕುರಿತು ಉಟ್ಕೊಂಡಿದ್ದಾವೆ. ಆದರೆ ನಿಜಕ್ಕೂ ಕೂಡ annamalai ಅವರು ಲಂಡನ್ನಿನಲ್ಲಿರ್ತಕ್ಕಂಥ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಒಂದು ಉನ್ನತ ವ್ಯಾಸಂಗಕ್ಕಾಗಿ ಮೂರು ತಿಂಗಳ ಅವಧಿಗೆ ಹೋಗಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು annamalai ಅವರ ಆಪ್ತ ಬಳಗದಿಂದ ಬರ್ತಾ ಇದ್ದು, ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಜೆಪಿಯನ್ನು ತೊರೆಯೋದಿಲ್ಲ ಅಂತಕ್ಕಂಥ ಒಂದು ಕಠಿಣ ಸಂದೇಶವನ್ನ ಇದೀಗ annamalai ತನ್ನ ವಿರೋಧಿಗಳಿಗೆ ರವಾನಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ.
ಮೂರು ತಿಂಗಳ ಒಂದು ವ್ಯಾಸಂಗದ ಬಿಡುವನ್ನು ತೆಗೆದುಕೊಂಡಿರ್ತಕ್ಕಂಥ annamalai ಅವರು ಶೀಘ್ರದಲ್ಲಿಯೇ ಆ ಒಂದು ಉನ್ನತ ವ್ಯಾಸಂಗವನ್ನು ಮುಗಿಸಿ ಮತ್ತೊಮ್ಮೆ ತಮಿಳುನಾಡಿಗೆ ವಾಪಸ್ಸಾಗೋದ್ರ ಮೂಲಕ ಪಕ್ಷ ಸಂಘಟನೆಗೆ ಬಹುಜೋರಾಗಿ ತೊಡಗ್ತಾರೆ ಅಂತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ವರ್ಷಾಂತ್ಯಕ್ಕೆ ಅಥವಾ ಮುಂದಿನ ವರ್ಷದ ಆರಂಭದಲ್ಲಿ ತಮಿಳುನಾಡಿನ ವಿಧಾನಸಭಾ ಚುನಾವಣೆ ನಡೆಯೋದಿದ್ದು, ಈ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಸೀಟುಗಳನ್ನು ಬಿಜೆಪಿಗೆ ಪಡೆದು ತಂದುಕೊಡ್ಬೇಕು ಅಂತಕ್ಕಂಥ ಗುರಿಯನ್ನು annamalai ಹೊಂದಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ತಮಿಳುನಾಡಿನ ಇತಿಹಾಸದಲ್ಲಿಯೇ ಬಿಜೆಪಿಯ ಒಂದು ವೋಟ್ ಶೇರನ್ನು ಹೆಚ್ಚು ಮಾಡಿದಂತಹ ಕೀರ್ತಿ annamalai ಅವರಿಗೆ ಸಲ್ಲುತ್ತೆ. ಕೇವಲ ಒಂದೂವರೆ ಎರಡು ಪರ್ಸೆಂಟ್ ಓಟನ್ನು ತೆಗೆದುಕೊಳ್ತಿದ್ದಂತಹ ಬಿಜೆಪಿ ಈ ಚುನಾ lokasabhachunavane ಯಲ್ಲಿ ಸರಿಸುಮಾರು ಹದಿನೈದು ಪರ್ಸೆಂಟಿಗೂ ಹೆಚ್ಚು ಓಟನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಇದು annamalai ಅವರ ಸಾಧನೆ ಅಂದರೆ ತಪ್ಪಾಗೋದಿಲ್ಲ. ಈ ರೀತಿ annamalai ಅವರು ಯಾವುದೇ ಕಾರಣಕ್ಕೂ ಕೂಡ ಅವರ ಬಗ್ಗೆ ಉಟ್ಕೊಂಡಿರ್ತಕ್ಕಂಥ ಊಹಾಪೋಹಗಳಿಗೆ ತೆರೆ ಎಳೆದಿದ್ದು ಶೀಘ್ರದಲ್ಲಿಯೇ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗ್ತಾರೆ. ಆ ಮೂಲಕ ಮುಂಬರ್ತಕ್ಕಂಥ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯಲ್ಲಿ dravida ಪಕ್ಷಗಳಿಗೆ ಬಹುದೊಡ್ಡ ಒಂದು ಹೊಡೆತವನ್ನ ಕೊಡ್ತಾರೆ ಅಂತಕ್ಕಂಥ ಮಾತುಗಳು annamalai ಆಪ್ತ ಬಳಗದಿಂದ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಜಕ್ಕೂ ಕೂಡ annamalai ಅವರು ಮತ್ತೊಮ್ಮೆ ರಾಜಕೀಯದಲ್ಲಿ ಸಕ್ರಿಯವಾಗಿ ತಮಿಳುನಾಡಿನ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ ಅಥವಾ dravida ಪಕ್ಷಗಳ ಮುಂದೆ ಮಂಡಿಯೂರ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸ್ನೇಹಿತರೆ, ದಯವಿಟ್ಟು ನೀವು ಯಾರು ಕೂಡ ತುಂಬ ಜನ ನನ್ನ ವಿಡಿಯೋಗಳು ನೋಡ್ತೀರಾ, ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ, ಮೊದಲು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.